ಪಕ್ಷಕ್ಕೆ ತ್ಯಾಗ ಮಾಡಿದವ್ರು ನಾವೆಲ್ಲ. ಈಗ ನಾ ಬಂದವರೆಲ್ಲ, ಹೊಸ್ದಾಗಿ ಬಂದವರೆಲ್ಲ ಇವತ್ತು ನಮ್ಮನ್ನು ಒಂದು ಸೈಡ್ ತಳ್ಳಿಬಿಟ್ಟಿದ್ದಾರೆ ಇವತ್ತು.
ಹೊಣೆಗಾರ ಅದರಲ್ಲಿ ಗೊತ್ತಾಗ್ತದಲ್ಲ, ಮೊನ್ನೆ ಮಾಡಿರೋದನ್ನು ಓಪನ್ ಮಾಡಿರಿ. ಅವ್ರು ಹತ್ತು ಜನ ಏಳೆಂಟು ಜನ ಇದ್ದು ಮಾಡಿಕೊಂಡಿದ್ದಾರಲ್ಲ ಮನೆಯಲ್ಲಿ ಕೂತ್ಕೊಂಡು, ಅದನ್ನು ವಿಡಿಯೋ ಓಪನ್ ಮಾಡಿಕೊಂಡ್ರೆ, ಫೋಟೋ ಓಪನ್ ಮಾಡಿಕೊಂಡ್ರೆ ಅವರೇ ಬರ್ತಾರಲ್ಲ. ನನ್ನ ಬಾಯಿಂದ ಒಳ್ಳೆ ಗುಣವಾದಂಥವ್ರ ಹೆಸರುಗಳು ನನ್ನ ಬಾಯಿಯಿಂದ ಯಾಕೆ ಹೇಳಬೇಕು?
ಅದೇ ಸ್ವತಂತ್ರವಾಗಿ ಅಭ್ಯರ್ಥಿತ್ವ ಹಾಕಿದ್ದೆ. ರಾತ್ರಿ ಸುಮಾರು ಹನ್ನೆರಡು ಗಂಟೆವರೆಗೂ ವಿತ್ಡ್ರಾ ಮಾಡಿಕೊಳ್ಳೋ ದಿನಾಂಕದಂದು ಹನ್ನೆರಡು ಗಂಟೆವರೆಗೂ ನಮ್ಮ ಮನೆಯಲ್ಲಿ ಬಂದು ನಮ್ಮ ಮಗನಿರ್ಬೋದು, ಸೊಸೆ ಇರ್ಬೋದು, ಎಲ್ರಿಗೂ ತೊಂದರೆ ಕೊಟ್ಟು ನನ್ನ ನಾಮನಿರ್ದೇಶನವನ್ನು ವಾಪಸ್ ತಗೊಳ್ಳಿಕ್ಕೆ ಒತ್ತಡ ಮಾಡಿದರು.
ಮಾತ್ರಕ್ಕೆ ನೋಡು, ನಿರ್ದೇಶಕಗಳು ನೀವು ಯಾರನ್ನೂ ಕೇಳಿದ್ರೆ ಒಂದು ಮನೆಯಲ್ಲಿ ಕೂತ್ಕೊಂಡು ಸೆಲೆಕ್ಷನ್ ಮಾಡಿಬಿಟ್ಟು ಇವತ್ತು ಮೊನ್ನೆ ಸೊಸೈಟಿ ಎಲೆಕ್ಷನ್ನು ಅಧ್ಯಕ್ಷರ ಎಲೆಕ್ಷನ್ನು ಆಗಿದೆ.
ನಮ್ಮ ಶಾಸಕರಲ್ಲಿ ನಾನು ಒಂದು ಮನವಿ ಮಾಡೋದು, ದಯವಿಟ್ಟು ನಾನು ಸರ್ ಬಿಳಿ ಬಟ್ಟೆಗಳನ್ನ, ಮೆಟ್ರೋ ಶೂಗಳನ್ನ, ಇನೋವಾ ಕಾರ್ಗಳನ್ನ ಅಷ್ಟೇ ನೋಡ್ಬೇಡ್ರಿ, ಹಿಂದ್ಗಡೆ ಇರ್ತಕ್ಕಂಥ ಹವಾಯಿ ಚಪ್ಪಲಿಗಳನ್ನ, ಟ್ರ್ಯಾಕ್ಟರ್ ಜೆ ಸಿ ಬಿಗಳನ್ನ ಗಮನಿಸ್ರಿ ಅಂತ ಕೇಳ್ತೀರಿ. ಯಾಕೆ?
ಮುತ್ಸಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ಎಲೆಕ್ಷನ್ಸ್ ಇತ್ತು. ಅದು ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಇನಾನಮಸ್ ಆಗಿ ನಾವು ಮಾಡಿಕೊಂಡ್ವಿ. ಆದರೆ ನಮ್ಮ ಶ್ರೀನಿವಾಸ್ ಅವರು ಅವಿರೋಧಿಯಾಗಿ ಹಾಕಿದ್ದಾರೆ. ಎಲ್ಲ ನಿರ್ದೇಶಕರುಗಳು ನಮ್ಮ ಪಾರ್ಟಿ ಸ ಕಾಂಗ್ರೆಸ್ ಪಕ್ಷದಿಂದ ಅವಿರೋಧಿಯಾಗಿ ಹಾಕಿ ಇವತ್ತು ನಮ್ಮ ಶಾಸಕರ ಹತ್ರಕ್ಕೆ ಮೊನ್ನೆ ಹೋಗಿದ್ವಿ. ಈ ಥರ ಎಲ್ಲ ನಮ್ಮ ಸೊಸೈಟಿಯಿಂದ ಎಲ್ಲ ಅಭಿವೃದ್ಧಿಯಾಗಿ ಆಗಿ ನಮ್ಮ ಮೆಜಾರಿಟಿಯಲ್ಲಿ ನಾವೆಲ್ಲ ಗೆದ್ದಿದ್ದೀವಿ. ಇವತ್ತು ಹಂಗೆ ಹೋದಾಗ ಶರತ್ ಬಚ್ಚೇಗೌಡ್ರ ಹತ್ರ ನಾವು ಬಸ್ಸುಗಳು ಬೇಕು ಅಂತ ಕೇಳಿದ್ವಿ. ರಸ್ತೆ ಅದು ಸುಮಾರು ಒಂದು ಐದು ಕೋಟಿ ವೆಚ್ಚದಲ್ಲಿ ಕೆಲಸ ನಡೀತೈತೆ, ಅದು ನಿಧಾನವಾಗಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ದಕ್ಕೆ ನಿಂತೋಗ್ಬಿಟ್ಟಿತ್ತು. ಹೋಗಿ ಬಂದ ಮೇಲೆ ಪ್ರಾರಂಭ ಫಾಸ್ಟಾಗಿ ಕೆಲಸ ನಡೀತೈತೆ. ಇವತ್ತು ಇನ್ನೂ ಎರಡು ಮೂರು ಕೆಲಸಗಳೆಲ್ಲ ಇತ್ತು, ಹೋಗಿ ಕೇಳಿದ್ದಕ್ಕೆ ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಆ ಒಂದು ಕೆಲಸಕ್ಕೆ ನಾವು ಸುಮಾರು ನೂರು ಜನ, ನಮ್ಮ ರಾಮಕೃಷ್ಣಪ್ಪನಿರ್ಬೋದು, ನಮ್ಮ ಸುಬ್ರಹ್ಮಣ್ಯ, ನಮ್ಮ ಮುನ್ರಾಜಪ್ಪನೋ, ನಮ್ಮ ಕೃಷ್ಣಪ್ಪನೋ, ನಮ್ಮ ಬಾಬು, ಶ್ರೀನಿವಾಸ ರೆಡ್ಡಿ, ಮಹೇಶ್, ರಾಮಸ್ವಾಮಿ ರೆಡ್ಡಿ ಎಲ್ಲ ನಾವು ಒಂದು ನೂರು ಜನ ಹೋಗಿದ್ವಿ. ಹೋಗಿದ್ದಕ್ಕೆ ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದವ್ರೆ ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಇಲ್ಲಿ ನೂರಾರು ಜನಕ್ಕೆ ಯಾರಿಗೂ ಗ್ರಾಮಸ್ಥರಿಗೆ ಹೇಳಿದಿರೇನೆ ಅವರು ಒಂದು ಹತ್ತು ಜನ ಸೇರಿಕೊಂಡು ಮೊನ್ನೆ ಅಧ್ಯಕ್ಷರು ಸೊಸೈಟಿಯಲ್ಲಿ ಅಧ್ಯಕ್ಷರು ಎಲೆಕ್ಷನ್ ನಡೆಸ್ಕೊಂಡಿದ್ದಾರೆ. ಯಾರಿಗೂ ಹೇಳಿಲ್ಲ. ಆದರೆ ಯಾಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳಿದ್ದಕ್ಕೆ, ಇಲ್ಲ ನಮ್ಮನ್ನು ಬಿಟ್ಬಿಟ್ಟು ನೀವು ಹೆಂಗೆ ಹೋದ್ರಿ, ಶರತ್ ಹತ್ರಕ್ಕೆ ನೀವು ಹೆಂಗೆ ಹೋದ್ರಿ, ಯಾಕೆ ಹೋದ್ರಿ ಅಂತ ಹೇಳಿದ್ರು. ಅವರಿಗೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಗೈತೆ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಡೇಟ್ ಗೊತ್ತಿಲ್ಲ ಅನಿಸ್ತದೆ. ಅರ್ಥ ಆಯ್ತಾ? ಶಾಸಕರ ಹತ್ರ ನಾವೆಲ್ಲ ಶಾಸಕರ ಹತ್ರ ಊರ ಕೆಲ್ಸಕ್ಕೆ ಹೋಗಿ ಕೇಳೋಕೆ ಹೋಗಿದ್ದಕ್ಕೆ ಯಾಕೆ ಹೋದ್ರಿ ಅಂತ ಹೇಳ್ಬಿಟ್ಟು ಅಷ್ಟು ಮಾತ್ರಕ್ಕೆ ನೋಡೋ ನಿರ್ದೇಶಕಗಳು ನೀವು ಯಾರನ್ನೂ ಕೇಳಿದ್ರೆ ಒಂದು ಮನೆಯಲ್ಲಿ ಕೂತ್ಕೊಂಡು ಸೆಲೆಕ್ಷನ್ ಮಾಡಿಬಿಟ್ಟು ಇವತ್ತು ಮೊನ್ನೆ ಸೊಸೈಟಿ ಎಲೆಕ್ಷನ್ನು ಅಧ್ಯಕ್ಷರ ಎಲೆಕ್ಷನ್ ಆಗಿದೆ. ಅದಕ್ಕೆಲ್ಲ ಬೇಸತ್ತು ಕಾಂಗ್ರೆಸ್ ಅವರು ಎಲ್ಲರೂ ನಮ್ಮ ಶಾಸಕರು ಇಷ್ಟೆಲ್ಲ ಒಳ್ಳೆ ಶಾಸಕರು ಸಿಕ್ಕಿರೋವಾಗ ಕೆಲಸಗಳು ಮಾಡೋದು ಬಿಟ್ಬಿಟ್ಟು ಪ್ರತಿ ದಿವಸ ರಾಜಕೀಯ ಮಾಡೋ ಕೆಲಸಗಳು ಒಂದು ನಾಲ್ಕು ಜನ ಇಳಿದ್ಬಿಟ್ಟಿದ್ದಾರೆ. ಅದೇನಕ್ಕೆ ಅವರು ಆ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ಎಲ್ಲ ಆಶ್ಚರ್ಯಕ್ಕೆ ಬೀಳ್ತಾ ಇದ್ದಾರೆ. ಇವತ್ತು ಇಂಥ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದವಾಗ ಇವತ್ತು ಸೊಸೈಟಿ ಮೂವತ್ತು ನಲ್ವತ್ತು ವರ್ಷದಿಂದ ಇಂಥ ನಮ್ಮ ಸೊಸೈಟಿ ಐವತ್ತು ವರ್ಷದಿಂದ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘ ನಾವು ಈ ಸೊಸೈಟಿಯಲ್ಲಿ ಅಧ್ಯಕ್ಷರುಗಳಾಗಿದ್ವಿ, ನಿರ್ದೇಶಕಗಳಾಗಿದ್ವಿ. ನಮ್ಮ ರಾಮಕೃಷ್ಣಪ್ಪನ ನಿರ್ದೇಶಕನಾಗಿದ್ದ. ಇವತ್ತು ಆ ಟೈಮಲ್ಲಿ ನಮಗೆ ಸೊಸೈಟಿ ನಾವು ಪ್ರೆಸಿಡೆಂಟ್ ಆಗಿದ್ದಾಗ ಮೇಲೆ ಬಿಲ್ಡಿಂಗ್ಗಳು ಕಟ್ಟಿದ್ವಿ. ಇಲ್ಲಿ ಕೆಳಗಡೆ ಗೋಡನ್ನು ಸಮೇತ ನಮ್ಮ ಫೀಲ್ಡಲ್ಲೇ ನಾವು ಕಟ್ಟಿದ್ದೀವಿ. ಆ ಥರ ಅಧಿಕಾರ ಇದ್ದಾಗ ನಾವು ಅದೇ ಅದನ್ನು ಏನು ಬೇಕು ಕೆಲಸಗಳು ಒಳ್ಳೆ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಸೊ ನಮ್ಮ ಸೊಸೈಟಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಇರಬೇಕಾದ್ರೆ ನಮ್ಮ ಪೀರಿಯಡಲ್ಲಿ ನಾವು ಭಾರಿ ಕೆಲಸಗಳು ಮಾಡ್ಕೊಂಡು ಬಂದಿರೋದಕ್ಕೆ ಇವೆಲ್ಲ ಆಗಿರೋದು. ಯಾಕಂದರೆ ನಮ್ಮ ಗ್ರಾಮಸ್ಥದಲ್ಲಿ ಅಷ್ಟೇ ಏನು ಕೆಲಸಗಳಿದ್ರೂ ಒಂದೇ ಒಗ್ಗಟ್ಟಾಗಿ ಹೋಗಿ ನಾವು ಕೆಲಸಗಳು ಅವ್ರನ್ನ ಕರ್ಕೊಂಡೋಗಿಲ್ಲ ಅಂತ ಹೇಳ್ಬಿಟ್ಟು ಮಾತ್ರಕ್ಕೆ ನಮಗೆ ಈ ಥರ ಮಾಡಿದ್ದಾರೆ. ಅದು ಯಾಕೆ ಅವ್ರ ದೇವರು ಆ ಥರ ಅವ್ರಿಗೆ ಅವತ್ತು ಬುದ್ಧಿ ಕೊಟ್ಟಿದ್ರ ಅನ್ನೋದು ನಮ್ಗೆ ಅರ್ಥ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇವತ್ತು ಈ ನಮ್ಮ ನಿರ್ದೇಶಕರುಗಳೆಲ್ಲನೂ ಇವತ್ತು ಆಗಿರೋದಕ್ಕೆ ಮುಂದಿನ ದಿನಗಳಲ್ಲಿ ಈ ನಮ್ಮ ನಾವು ಪೀರಿಯಡಲ್ಲಿ ಏನೇನು ಕೆಲಸ ಮಾಡ್ಕೊಂಡು ಹೋಗಿದ್ವಿ, ನಮ್ಮ ರಾಮಕೃಷ್ಣಪ್ಪನ ನಾವು ಇಲ್ಲಿ ಡೈರೆಕ್ಟರ್ಗಳು ಪ್ರೆಸಿಡೆಂಟ್ ಆಗಿದ್ದಾಗ ಅದೇ ಥರ ಇವ್ರೂ ಎಲ್ಲ ಮಾಡ್ಕೊಂಡು ಹೋಗಲಿ, ಇನ್ನು ಬೆಳ್ಕೊ ಬೆಳವಣಿಗೆ ಚೆನ್ನಾಗಿ ಆಗಲಿ ಕೋಆಪ್ರೇಟಿವ್ ಸೊಸೈಟಿ ಅಂತ ಹೇಳ್ತಾ ನನ್ನನ್ನು ಎರಡು ಮಾತಾಡಲು ಅವಕಾಶ ಕೊಟ್ಟಂತ ನಿಮಗೆಲ್ಲರಿಗೂ ವಂದನೆಗಳು ಸಲ್ಲಿಸ್ತಾ ಇದ್ವಿ. ಅದೇ ರೀತಿ ಬಸ್ಸುಗಳು ಒಂದು ಎರಡು ಬಸ್ ಹೇಳಿದ್ದೀವಿ, ಅದನ್ನು ಈಗಾಗಲೇ ಒಂದೊಂದು ವಾರದಲ್ಲಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಇಂಥ ಒಳ್ಳೆ ಕೆಲಸಕ್ಕೆ ಹೋದಾಗ ಆ ಥರ ಮಾಡಿದ್ದಾರೆ. ಅದೇ ರೀತಿ ನಾವು ನೂರು ಜನ ಒಂದು ಹತ್ರ ಕೂತ್ಕೊಂಡಿದ್ದಾಗ ಅವರು ಒಂದು ಹತ್ತು ಹದಿನೈದು ಜನ ಇಲ್ಲ ಸೊಸೈಟಿ ಎಲೆಕ್ಷನ್ ಇನಾನ್ಮೆಸ್ ಆಗಿ ಮಾಡಬೇಕು, ಮೀಟಿಂಗ್ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಕರೆದ್ರು. ಬಂದು ಕೂತ್ಕೊಂಡಾಗ ಇನಾನ್ಮೆಸ್ ಮಾಡಿದ್ರು. ಆದರೆ ಪ್ರೆಸಿಡೆಂಟು ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ನು ನಾಲ್ಕು ಜನ ಕೂತ್ಕೊಂಡು ಮಾಡಿದ್ರು. ನಿಜವಾಗ್ಲೂ ಇಲ್ಲಿ ಮುತ್ಸಂದ್ರ ಗ್ರಾಮಸ್ಥರಿಗಿಲ್ಲ. ಐದನೇ ತಾರೀಕು ಆಗಬೇಕಾಗಿರೋದು, ಆರನೇ ತಾರೀಕು ಇದು ಎಲೆಕ್ಷನ್ನು ನೋಡಿ ಇಲ್ಲಿ ಐತೆ ಡೇಟು. ಈ ಎಲೆಕ್ಷನ್ನ ನಾವು ವಿದೇಶಕ್ಕೆ ಹೋಗಿದ್ವಿ, ದುಬೈಗೆ. ನಾವು ಬರೋ ಒಳಗಡೆ ನಾವು ಆರನೇ ತ ಐದನೇ ತಾರೀಕು ನೈಟ್ ಬಂದಿದ್ದೀವಿ. ಐದನೇ ತಾರೀಕು ಮಧ್ಯಾಹ್ನ ನೋಡು ಚಿದ್ದಿದ್ದಾರೆ, ಹಾಂ ಪೆನ್ನಲ್ಲಿ ತಿದ್ದಿದ್ದಾರೆ ನೋಡಿ ಇಲ್ಲಿ, ನೋಡಿ ಇಲ್ಲಿ. ಏನಕ್ಕೆ ಹಂಗೆ ಮಾಡಿದ್ರು ಅನ್ನೋದು ಆಗ್ತಾ ಇಲ್ಲ. ಆರನೇ ತಾರೀಕು ಇದ್ದಿದ್ದು ಚುನಾವಣೆ ಐದನೇ ತಾರೀಕಿಗೆ ಮಾಡಿಬಿಟ್ಟಿದ್ದಾರೆ. ಏನೋ ನಮ್ಮ ಕಾಂಗ್ರೆಸ್ ಅವರೇ, ನಾವು ಪಕ್ಕ ಕಾಂಗ್ರೆಸ್ ಅವರು, ನಾವು ಕಾಂಗ್ರೆಸ್ ಅವ್ರು ಬಂಡಾಯ ಏನಿಲ್ಲ, ನಮ್ಮ ಪಕ್ಷ ನಾವು ಕಾಂಗ್ರೆಸ್ಸು.
ಮೂಲ ಕಾಂಗ್ರೆಸ್ ಕಡೆಗಣನೆ ಅಂತೀರಾ?
ಮೂಲ ಕಾಂಗ್ರೆಸ್ ಇಲ್ಲ, ಎಲ್ಲ ಮಿಕ್ಸ್ ಆಗಿದ್ದಾರೆ ಕಾಂಗ್ರೆಸ್ ಅವರು. ಬಟ್ಟು ಏನಕ್ಕೆ ಹಂಗೆ ಮಾಡಿದ್ರ ಅಂತ ಹೇಳ್ಬಿಟ್ಟು ನಮ್ಗೆ ಅರ್ಥ ಸಿಗ್ತಾ ಇಲ್ಲ.
ಅಥವಾ ಕೃಷ್ಣಾರೆಡ್ಡಿ ಬಣನೇ ಕಡೆಗಣಿಸ್ತಾ ಇದ್ದಾರಾ?
ಸರ್, ಯಾರನ್ನು ಹೊಣೆಗಾರರು ಸರ್ ಯಾರನ್ನು ಹೊಣೆಗಾರರು ಮಾಡ್ತಾ ಇದ್ದೀರಾ?
ಕೃಷ್ಣಾರೆಡ್ಡಿ
ಹೊಣೆಗಾರ ಅದರಲ್ಲಿ ಗೊತ್ತಾಗ್ತದಲ್ಲ, ಮೊನ್ನೆ ಮಾಡಿರೋದನ್ನು ಓಪನ್ ಮಾಡ್ರಿ. ಅವ್ರು ಹತ್ತು ಜನ ಏಳೆಂಟು ಜನ ಇದ್ದು ಮಾಡಿಕೊಂಡಿದ್ದಾರಲ್ಲ ಮನೆಯಲ್ಲಿ ಕೂತ್ಕೊಂಡು, ಅದನ್ನು ವಿಡಿಯೋ ಓಪನ್ ಮಾಡ್ಕೊಂಡ್ರೆ, ಫೋಟೋ ಓಪನ್ ಮಾಡ್ಕೊಂಡ್ರೆ ಅವರೇ ಬರ್ತಾರಲ್ಲ. ನನ್ನ ಬಾಯಿಂದ ಒಳ್ಳೆ ಗುಣವಾದಂಥವ್ರ ಹೆಸರುಗಳು ನನ್ನ ಬಾಯಿಂದ ಯಾಕೆ ಹೇಳಬೇಕು? ಹಾಂ
ಸರ್, ಈಗ ಭಿನ್ನಮತನೂ ಅಲ್ಲ, ಬಂಡಾಯನೂ ಅಲ್ಲ, ಕೃಷ್ಣಾರೆಡ್ಡಿ ಬಣ ಏನಾದ್ರು ಕಡೆಗಣನೆ ಮಾಡ್ತಾ ಇದ್ದಾರಾ ಅಂತ.
ಇಲ್ಲ, ಕೃಷ್ಣಾರೆಡ್ಡಿ ಬಣ ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ನಾವು ಹೇಳ್ಕೊಳಕ್ ಹೋಗಲ್ಲ. ನಮ್ಮ ಇಲ್ಲಿ ಇರೋ ಗ್ರಾಮಸ್ಥರದೆಲ್ಲರೂ ಒಂದೇ ಯೂನಿಟ್ ಆಗಿರೋ ಅಂಥ ಬಣ,
ಎಲ್ಲೋ ಒಂದು ಬೆಂಬಲಿಗರು.
ಬೆಂಬಲಿಗರು, ಬಣ ಏನಿಲ್ಲ, ಎಲ್ಲ ನಮ್ಮ ನಾಯಕರುಗಳು. ಯಾಕಂದರೆ ಸರ್ವೀಸ್ಗಳು ಒಳ್ಳೆ ಎಲ್ಲ ಸರ್ವೀಸ್ಗಳು ಮಾಡಿರೋ ಅಂಥ ಬಂಡಿಗಳೇ. ಒಂದು ಹತ್ತು ಟೈರ್ಗಳು ಚ ಸರ್ವೀಸ್ಗಳಾಗಿ ರೀಬೆಲ್ಟ್ಗಳಾಗಿ ಕೂತ್ಕೊಂಡಿರೋರು, ಹೊಸಬರಲ್ಲ ಯಾರೂ ಇಲ್ಲ ಇಲ್ಲಿ. ಇಂಥವನ್ನೇ ಕಡೆಗಣಿಸಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅವರು ಯೋಚನೆ ಮಾಡ್ಕೊತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಅಂದ್ರೆ ಶಾಸಕರ ಹತ್ರ ನೀವು ಹೋಗಿದ್ದೀರಾ ಅಂತ ಒಂದೇ ಕಾರಣ.
ಹಾಂ, ನಾವು ನೂರು ಜನ ಹೋಗಿದ್ದಕ್ಕೆ ಒಂದೇ ಕಾರಣಕ್ಕೆ ಹೆಂಗೋದ್ರು ಅವರು ನಮ್ಮನ್ನು ಬಿಟ್ಬಿಟ್ಟು ಅಂದರು. ಅವ್ರು ಸ್ವತಂತ್ರ ಇನ್ನೂ ಬಂದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಸ್ವತಂತ್ರ ಬಂದು ಎಷ್ಟನೇ ಇಸ್ವಿ ಫಾರ್ಟಿ ಸೆವೆನ್ ನಲ್ವತ್ತೇಳರಲ್ಲಿ ಬಂದಿರೋದು. ಅವರು ಇವಾಗ ಇನ್ನೂ ಬಂದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇವರು ಬ್ರಿಟಿಷವ್ರು ಇದ್ದಂಗಿದ್ದಾರೆ ಮೋಸ್ಟ್ಲಿ. ಹಾಂ, ಹೆಂಗೋದ್ರು ಅಂತ ಹೇಳಿದ್ರೆ ಇನ್ನು ಬ್ರಿಟಿಷ್ ಅವ್ರು ತಾನೇ ಅವರು ಆಡಳಿತ
ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ವರ್ಷಗಳಿಂದ ದುಡ್ದಿರೋ ಅಂಥವ್ರು. ಇಲ್ಲಿ ಯಾರಾದ್ರೆ ಸೇರಿದಾರೋ ಪ್ರತಿಯೊಬ್ಬರು ಒಂದ್ ಸ್ವಲ್ಪ ಜನ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದುಡ್ದವರು, ಇನ್ನೂ ಸ್ವಲ್ಪ ಜನ ಮುಂಚೆಯಿಂದನೂ ಬಚ್ಚೇಗೌಡರು ಮತ್ತೆ ಶರತ್ ಬಚ್ಚೇಗೌಡರಿಗೋಸ್ಕರ ದುಡ್ಕೊಂಡ್ ಬಂದಿರೋಂಥವ್ರುಗಳನ್ನೇ ಅವರೆಲ್ಲರನ್ನೂ ಕಡೆಗಣಿಸ್ಕೊಂಡು ಕೆಲವರು ಇದು ನಮ್ಮ ಹಿಡಿತದಲ್ಲೇ ಇರ್ಬೇಕು ಈ ಗ್ರಾಮ ಅಂತ ಅಂದ್ಬಿಟ್ಟು ಇಲ್ಲಿ ಶಾಸಕರು ಚೇಂಜ್ ಆದ್ರು, ಸಚಿವರು ಚೇಂಜ್ ಆದ್ರು, ಗೌರ್ಮೆಂಟ್ಗಳು ಚೇಂಜ್ ಆಯ್ತು. ಬಟ್ ಯಾರೇ ಬಂದ್ರು ಕೂಡ ಇಲ್ಲಿ ನಾವೇ ಹಚ್ಚಾಕೊಂಡ್ಬಿಟ್ಟಿದ್ದಾರೆ ನಾಯಕರು ಅಂತ ಅಂದ್ಬಿಟ್ಟು ಹಣೆ ಮೇಲೆ ಹಚ್ಚಾಕೊಂಡ್ಬಿಟ್ಟು ನಾವೇ ಇಲ್ಲಿ ನಮ್ಮ ಹೇಳಿದ ನಾವು ಹಾಕಿದ ಹೆಜ್ಜೆ ದಾರಿನಲ್ಲೇ ನಡಿಬೇಕು ಅನ್ನೋ ಥರ ಸೃಷ್ಟಿ ಮಾಡಿಕೊಂಡು ಯಾರಾದ್ರೆ ಕೆಲವರು ನಡೀತಾ ಇದ್ದಾರೋ. ಮೊನ್ನೆ ಈ ಸೊಸೈಟಿ ಎಲೆಕ್ಷನ್ ಇದಾದವಾಗ ನಾವು ಯಾರಿಗೆ ನಿಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ಸಭೆ ಇಟ್ಕೊಂಡು ಅವ್ರು ಖುದ್ದು ಅವ್ರ ಮನೆಗಳನ್ನಲ್ಲೇ ಯಾರೋ ಬೇಕಿರುವಂಥ ಒಂದು ಎಂಟತ್ತು ಜನ ಕರ್ಸ್ಕೊಂಡು ಅವ್ರನ್ನ ಮಾಡ್ತಾ ಇದ್ರು. ನಮ್ಮನ್ನ ಯಾರು ಪರಿಗಣನೆ ತಗೊಂಡಿಲ್ಲ. ಇಲ್ಲಿ ಪ್ರತಿಯೊಬ್ಬರು ದುಡ್ದಿರೋರು ಇದ್ದಂಗೆ ಇಂಥವ್ರುಗಳನ್ನ ಪರಿಗಣನೆಗೆ ತಗೊಂದಿರ ಏನ್ ಮಾಡಿದ್ರು ಅವರೇ ಮಾಡ್ಕೊಂತ ಇದ್ರು. ನಾವೇನ್ ಮಾಡಿದ್ರಿ, ಸ್ವಾಭಿಮಾನಿಗಳು ಎಲ್ಲಾರು ಏನ್ ನಮ್ಮನ್ನೆಲ್ಲ ಲೆಕ್ಕಕ್ಕೆ ತಗೊಂತ ಇಲ್ಲ, ಇವರೇ ಮಾಡ್ತಾ ಇದಾರಲ್ಲ ಅಂತ ಅಂದ್ಬಿಟ್ಟು ನಾವೆಲ್ಲ ಒಂದು ಒಗ್ಗಟ್ಟಾಗಿ ಸೇರ್ಬಿಟ್ಟು ನಾಮಿನೇಷನ್ ಹಾಕ್ಬಿಟ್ಟು ಸಪ್ರೇಟ್ ಆಗಿ ನಾವು ಸಿಂಡಿಕೇಟ್ ಮಾಡ್ಬಿಟ್ಟು ಕಾಂಗ್ರೆಸ್ನಲ್ಲೇ ಬಂಡಾಯವಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಚುನಾವಣೆ ಮಾಡಕ್ ಹೊರಟ್ರಿ. ಇದ್ರಲ್ಲಿ ವಿಪರ್ಯಾಸ ಏನಪ್ಪಾ ಅಂತಂದ್ರೆ, ನಮ್ಮನ್ನ ಯಾರಾದ್ರೆ ನಮ್ಮ ಮನೆ ಬಾಗಿಲಿಗೆ ಬಂದ ಅವತ್ತು ಬೇಡ ಹಂಗೆ ಮಾಡೋದು ಬೇಡ, ನಾವೆಲ್ಲ ಒಟ್ಟಾಗಿರೋಣ, ಇನ್ನು ಮುಂದೆ ಹಂಗೆ ಆಗಲ್ಲ, ನಾವೆಲ್ಲ ಒಗ್ಗಟ್ಟಾಗಿರ್ತೀರಿ, ನಿಮ್ಗೆಲ್ರಿಗೂ ಬೆಂಬಲವಾಗಿರ್ತೀರಿ ಅಂತ ಕರ್ಕೊಬಂದು ನಾಮಿನೇಷನ್ ವಾಪಸ್ ತಗೊಂಡು ನಮ್ಮನ್ನ ಜೊತೆನಲ್ಲಿ ಇನ್ಕ್ಲೂಡಿಂಗ್ ಆ ಬಿ ಜೆ ಪಿ ಅವ್ರನ್ನೂ ಕೂಡ ಇನ್ಕ್ಲೂಡಿಂಗ್ ಮಾಡಿ ಎಲ್ಲಾರನ್ನೂ ಚುನಾವಣೆನೇ ಇಲ್ದಿರ ಮಾಡಿದ್ರು. ಸರಿ, ಸಂತೋಷ, ಒಮ್ಮತದಲ್ಲಿ ಎಲ್ಲರೂ ಮಾಡ್ಕೊಂಡು ಹೋಗ್ತಿರಲ್ಲ ಅನ್ಕೊಂಡಿದ್ರೆ ಅದಾದ್ಮೇಲೆ ಅಧ್ಯಕ್ಷ ಸ್ಥಾನ ಮಾಡುವಾಗ ಯಾರೂ ಯಾರು ಗೆಲ್ಸ್ಕೊಂಡು ಬಂದಿಲ್ಲ.
ಮಾಡಿದ್ರಿ.
ಎಂಟತ್ತು ಸೀಟ್ಗಳನ್ನ ಯಾರು ಗೆಲ್ಸ್ಕೊಂಡ್ ಬಂದಿಲ್ಲ ಸ್ವಂತವಾಗಿ, ಎಲ್ಲಾರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡಿರೋಂಥದ್ದು. ನಾವು ಒಂದು ಸೀಟ್ಗೆ ನಮ್ಗೆ ಸಾಕು ಅಂತ ಸಮಾಧಾನ ಸಮಾಧಾನ ಮಾಡ್ಕೊಂಡು ಸುಮ್ಮನಾದ್ರಿ.
ಎರಡು ಸೀಟು
ಇನ್ನೊಂದು ಸೀಟ್ನ ನಮ್ಮ ಶಾಸಕರು ನಮಗೆ ಭರವಸೆ ಕೊಟ್ಟಿದ್ದಾರೆ, ನಮ್ಗೆ ಇನ್ನೊಂದು ನಾಮಿನಿ ಶಾಸಕರ ನಾಮಿನಿನಲ್ಲಿ ಮತ್ತೊಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಅದ್ರ ಅದರದ ಅಹವಾಲಾಗಿ ಮತ್ತೆ ಗ್ರಾಮದ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಶಾಸಕರು ಬರಲಿ ನಾವು ಹೋಗಿದ್ರೆ, ಇಡೀ ತಾಲೂಕಿಗೆ ಅವರೇ ಶಾಸಕರು ಅಲ್ಲಿಗೆ ಹೋಗಿದ್ರೆ, ಇದಕ್ಕೆ ಕೆಲವರು ಶಾಸಕರನ್ನ ಜಿ ಪಿ ಎ ಹೋಲ್ಡರ್ಗಳ ತರ ಇದ್ದಾರೆ. ಅವ್ರುಗಳು ನಮ್ಮನ್ನು ಬಿಟ್ಬಿಟ್ಟು ನೀವು ಹೋದ್ರೆ ನಿಮ್ಮನ್ನ ನಾವೇನು ಕರಿತೀರಿ ಅಂತ ಅಂದ್ಬಿಟ್ಟು ಇಲ್ಲಿ ಸೊಸೈಟಿದು ಅಧ್ಯಕ್ಷ ಸ್ಥಾನ ಮಾಡ್ಬೇಕಾದ್ರೆ ಅಧ್ಯಕ್ಷರನ್ನ ಯಾರು ಮಾಡ್ತಾರೆ? ಎಲ್ಲ ನಿರ್ದೇಶಕರು ಸೇರ್ತಾನೆ ಮಾಡ್ತಾರೆ. ಈ ನಿರ್ದೇಶಕರನ್ನ ನಾವೆಲ್ಲ ಒಮ್ಮತದಿಂದ ಮಾಡ್ಕೊಂಡ್ಮೇಲೆ ಕನಿಷ್ಠ ಪಕ್ಷ ಎಲ್ಲಾರನ್ನೂ ನೀವು ಕರೆಯಕ್ಕಾಗ್ದಿದ್ದಾಗ ಒಬ್ಬ ನಿರ್ದೇಶಕರು ಇದ್ದಾರಲ್ಲ ನಮ್ಮಲ್ಲಿ ಕೂಡ, ಅವ್ರನ್ನೇ ಒಂದು ಕರೆಯುವಂಥ ಸೌಜನ್ಯ ಕೂಡ ಇಲ್ಲ ಅಂತಂದ್ರೆ ಎತ್ತ ನಡೀತಾ ಇದೆ, ನಮ್ಮ ದೇಶದ ಸ್ವಾತಂತ್ರ್ಯ ಯಾವ ಕಡೆಗೆ ಹೋಗ್ತಾ ಇದೆ ಅಂದ್ಬಿಟ್ಟು ನಮ್ಗೊಂದು ಆಶ್ಚರ್ಯ ಆಗಿದೆ. ನಾನು ಈ ಒಂದು ನಿಮ್ಮ ಮಾಧ್ಯಮದವ್ರ ಮುಖಾಂತರ ನಮ್ಮ ಶಾಸಕರಲ್ಲಿ ಕೂಡ ಒಂದು ಸಣ್ಣ ಮನವಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಅವ್ರು ಏನಾದ್ರೂ ಅಪಾರ್ಥ ಮಾಡ್ಕೊಂಡ್ರು ಪರವಾಗಿಲ್ಲ, ನಾನು ಸಹ ನನ್ನ ವಯಸ್ಸು ಚಿಕ್ಕದಾದ್ರೂ ಕೂಡ ನಮ್ಮ ಶಾಸಕರಿಗಿಂತನೂ ಹೆಚ್ಚಿನ ವರ್ಷಗಳಿಂದ ಹೊಸಕೋಟೆ ತಾಲೂಕಲ್ಲಿ ನಾನು ರಾಜಕಾರಣ ನೋಡ್ತಾ ಇದ್ದೀನಿ. ಇಲ್ಲಿ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬರು ಈ ರೈತರ ಹತ್ರ ಎತ್ತುಗಳಿರುತ್ತೆ, ಕತ್ತು ಕೊಟ್ಟಿದ ತಕ್ಷಣ ಕಾಡು ಮರ ಕೊಡುತ್ತೆ, ಇಲ್ಲ ನೇಗಿಲು ಬಂದಿದ ತಕ್ಷಣ ಕತ್ತು ಕೊಡ್ತದೆ. ಇನ್ನೂ ಕೆಲವು ಎತ್ತುಗಳಿರುತ್ತೆ ಶೋಕಿ ಎತ್ತುಗಳು, ಬರೀ ಆರಗಳು ಬಂದ್ರೆ ಶಾಲುವಗಳು ಬಂದ್ರೆ ಕತ್ತು ಕೊಡ್ತದೆ. ಇಲ್ಲಿರುವಂತ ಪ್ರತಿಯೊಬ್ರು ಕಾಡು ಮರ ಎತ್ಕೊಂಡಿರುವಂತ ಎತ್ತುಗಳು ಪ್ರತಿಯೊಬ್ಬರು ಹಿಂದ್ಗಡೆ ಇದ್ದು ದುಡ್ದಿರೋ ಅಂತವ್ರು. ನಮ್ಮ ಶಾಸಕರಲ್ಲಿ ನಾನು ಒಂದು ಮನವಿ ಮಾಡೋದು, ದಯವಿಟ್ಟು ಸರ್ ಬಿಳಿ ಬಟ್ಟೆಗಳನ್ನ, ಮೆಟ್ರೋ ಶೂಗಳನ್ನ, ಇನೋವಾ ಕಾರುಗಳನ್ನ ಅಷ್ಟೇ ನೋಡ್ಬೇಡ್ರಿ, ಹಿಂದ್ಗಡೆ ಇರ್ತಕ್ಕಂಥ ಹವಾಯಿ ಚಪ್ಪಲಿಗಳನ್ನ, ಟ್ರ್ಯಾಕ್ಟರ್ ಜೆ ಸಿ ಬಿಗಳನ್ನ ಗಮನಿಸ್ರಿ ಅಂತ ಕೇಳ್ತೀರಿ. ಯಾಕಂದ್ರೆ ನಾವು ಮಾಡಿರೋಂಥ ಈ ಶ್ರೀನಿವಾಸ್ ಕೂಡ ಜೆ ಸಿ ಬಿಯಿಂದ ಬಂದಿರೋರು, ಮಣ್ಣಿಂದ ಬಂದಿರೋಂಥ ವ್ಯಕ್ತಿ. ಇಂಥ ವ್ಯಕ್ತಿ ನಾವು ನಿರ್ದೇಶಕರಾಗಿ ನಾವೆಲ್ಲರೂ ಒಮ್ಮತದಿಂದ ಮಾಡಿದಿರಿ. ನಿನ್ನೆ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿರೋಂಥವ್ರು ಅವ್ರಿಗೂ ಸಹ ಚೆನ್ನಾಗಿರ್ಲಿ, ಅಭಿನಂದನೆಗಳು. ಆದ್ರೆ ಅವ್ರನ್ನ ಮಾಡಬೇಕಾದ್ರೆ ನಮ್ಮೆಲ್ಲರನ್ನು ಪರಿಗಣನೆ ತಗೊಂಡು ಮಾಡಿದಿದ್ರೆ ಚೆನ್ನಾಗಿರೋದು. ನಾವೆಲ್ಲರೂ ನಿಮ್ಮ ಜೊತೆ ಬೆರಿಬೇಕನ್ನೋ ಸಂತೋಷ ಆಸೆಯಿಂದ ಬಂದ್ರೆ ನೀವು ನಮ್ಮನ್ನ ಬಹಳ ದೂರ ಬಿಸಾಕಿದ್ರಿ. ಈ ಇಷ್ಟೊಂದು ಇದನ್ನ ದುರಹಂಕಾರದ ಪರಮಾವಧಿ ಅಂತ ಕೂಡ ನಾನು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಾನು ನಮ್ಮ ಮೊನ್ನೆ ಶಾಸಕರಲ್ಲಿ ಹಿರಿಯರ ಅಂತ ಬಚ್ಚೇಗೌಡರಲ್ಲಿ ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಹಿಂದ್ಗಡೆ ಇರ್ತಕ್ಕಂಥವ್ರು ಎರಡನೇ ಲೈನು, ಮೂರನೇ ಲೈನ್, ನಾಲ್ಕನೇ ಲೈನಲ್ಲಿ ಇರ್ತಕ್ಕಂಥ ದುಡಿತಕ್ಕಂಥ ಜೀವಿಗಳಿಗೆ ಅವ್ರನ್ನ ಸ್ವಲ್ಪ ದಯವಿಟ್ಟು ಗುರುತಿಸ್ರಿ. ಇಲ್ಲಿ ಯಾರೂನು ಬೈ ಬರ್ತು ಹಣೆ ಮೇಲೆ ನಾಯಕರು ಅಂತ ಪಟ್ಟಿ ಹಾಕೊಂಡ್ ಬಂದಿಲ್ಲ, ಯಾರಿಗೂ ಯಾವುದು ಶಾಶ್ವತ ಅಲ್ಲ. ಬಹಳಷ್ಟು ಜನ ಬಂದವ್ರು ಬಂದವ್ರು ಹೋಗ್ಬಿಟ್ಟಿದ್ದಾರೆ, ನದಿ ಹರ್ದಂಗೆ ಹರಿತಾ ಇರ್ತದೆ, ಯಾರು ಶಾಶ್ವತ ಕೂತ್ಕೊಳ್ಳೋದಿಲ್ಲ. ಅಲೆಕ್ಸಾಂಡರ್ ಸತ್ತೋಗ್ಬಿಟ್ಟ ಸಾಯೋವಾಗ ಎರಡು ಕೈಗಳ ಮೇಲೆ ಎತ್ಬಿಟ್ಟು ಸತ್ತಂತೆ. ಯಾಕಂದ್ರೆ ನಾನು ಎಲ್ಲಾ ದೇಶಗಳ ಮೇಲೆ ಪರ್ಯಟನೆ ಮಾಡಿದ್ರು ಕೂಡ ಹೋಗ್ತಾ ನಾನು ಏನು ಎತ್ಕೊಂಡತ್ತಿಲ್ಲ, ಬರೀ ಕೈಲಿ ಓದ್ತಾ ಇದೀನಿ ಅಂತ ತೋರ್ಸೋದಕ್ಕಂತೆ. ದಯವಿಟ್ಟು ಅದನ್ನ ಎಲ್ಲಾರು ಅರ್ಥ ಮಾಡ್ಕೊಂಡ್ರೆ ಯಾರು ಏನು ಎತ್ಕೊಂಡೋಗಲ್ಲ. ಇರೋ ಅಷ್ಟು ದಿವಸ ಎಲ್ಲ ಜನಗಳ ಜೊತೆ ಸೌಜನ್ಯವಾಗಿರ್ರಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ.
ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಮಾಜಿ ವ್ಯವಸಾಯಿಕ ಸಂಘದ ನಿರ್ದೇಶಕರು ನಾವು. ನಾವು ಚುನಾವಣೆ ಹೊಸಕೋಟೆ ತಾಲೂಕು ಹನ್ನೆರಡು ಹೋಬಳಿ ಮುತ್ಸಂದ್ರ ಗ್ರಾಮದ ಮನೆ ಚುನಾವಣೆಯಲ್ಲಿ ಹಲವಾರು ಸಂದರ್ಭದಲ್ಲಿ ನಾವೆಲ್ಲ ಕುಂತು ಮಾತಾಡಬೇಕಾಗಿತ್ತು. ಮುಖಂಡರು ಯಾರು ನಮ್ಮನ್ನೆಲ್ಲ ಇವತ್ತು ಪಕ್ಷಕ್ಕೆ ದುಡ್ದವ್ರು ನಾವು. ಇವತ್ತು ಐವತ್ತು ವರ್ಷ ನಾವು ಸೇವೆ ಮಾಡಿದವ್ರು ನಾವಿಲ್ಲಿ ಪಕ್ಷದಲ್ಲಿ. ಇವತ್ತು ಪಕ್ಷಕ್ಕೆ ದುಡ್ದಿದ್ದೀವಿ, ರಕ್ತ ಕೊಟ್ಟಿದ್ದೀವಿ, ನಾವೆಲ್ಲ ಅನುಭವಿಸಿದ್ದೀವಿ. ನಾವು ಮುಖಂಡರು ಎಲ್ಲ ಇವ್ ಲಕ್ಷ್ಮಣ್ ರೆಡ್ಡಿ, ಪಾನ ಇವರೆಲ್ಲ ಮುಖಂಡರು ಎಲ್ಲ, ಇವರೆಲ್ಲ ಸುಬ್ರಹ್ಮಣ್ಯ ಇವರೆಲ್ಲ ನಾವು ಪಕ್ಷಕ್ಕೆ ತ್ಯಾಗ ಮಾಡಿದವ್ರು ನಾವೆಲ್ಲ. ಈಗ ನಾವು ಬಂದವರೆಲ್ಲ ಹೊಸ್ದಾಗಿ ಬಂದವರೆಲ್ಲ ಇವತ್ತು ನಮ್ಮನ್ನು ಒಂದು ಸೈಡ್ ತಳ್ಳಿಬಿಟ್ಟಿದ್ದಾರೆ. ಇವತ್ತು ಇಡೀ ಹೋಬಳಿಯಲ್ಲಿ ಗೊತ್ತು ನಾವು ಯಾರು ಅಂತೇಳಿ. ಕೃಷ್ಣಾಡಿ ಇರ್ಬೋದು, ರಾಮಕೃಷ್ಣ ಇರ್ಬೋದು, ಮ ಮುನ್ರಾಜ್ ಇರ್ಬೋದು, ಸೀನಪ್ಪ ಎಲ್ಲ ಇರ್ಬೋದು, ಇಡೀ ಹೋಬಳಿಯಲ್ಲಿ ನಮಗೆ ಎಲ್ಲ ಪರಿಚಯ ಇದ್ದವರು ಇವತ್ತು. ಪ್ರಕಾಶ್ ಅವರು, ಸಣ್ಣಪ್ಪನವರು, ಬಚ್ಚೇಗೌಡರು ಆ ಕಾಲದಿಂದ ನಾವು ದುಡ್ಕೊಂಬಂದವ್ರು ಇವತ್ತು. ನಮ್ಮನ್ನು ಇವತ್ತು ಏನೋ ಒಂಥರ ಅವರು ಒಂದು ಪೇಪರು ಉಜ್ಜಿ ಬಿಸಾಕ್ದಂಗೆ ನಮ್ಮನ್ನು ಮೂಲಕ್ಕೆ ಬಿಸಾಕ್ಬಿಟ್ಟಿದ್ದಾರೆ ಇವತ್ತು.
ಹಳೆ ನೀರು ನಿಮ್ಮ ಕಡೆ ಬಿಡಿ ಸರ್, ಹೊಸ ನೀರು ಬೇಕಲ್ಲ.
ಇವತ್ತು ನಮಗೂ ಆಫರ್ ಇತ್ತು, ಸಂಘದ ಅಧ್ಯಕ್ಷ ಮಾಡೋ ಆಫರ್ ಇತ್ತು, ನಾವೊಂದು ತಿರಸ್ಕರಿಸಿದ್ದೀವಿ ಅಲ್ಲಿ. ಆ ಅಧಿಕಾರ ನಮ್ಗೆ ಬೇಕಾಗಿಲ್ಲ. ನಮ್ಮ ಸ್ವಂತ ಅಧಿಕಾರ ಬಂದಾಗ ನಾವು ಕುಂತ್ಕೊಂತೀವಿ ಆ ಜಾಗದಲ್ಲಿ, ಹಣೆ ಬರಿದ್ರೆ ಕುಂತ್ಕೊಂಡಿಲ್ಲದೆ ನಾವು ಕಾರ್ಯಕರ್ತಾಗ ದುಡಿತೀವಿ ಇವತ್ತು. ಇವತ್ತು ಇವತ್ತೇನು ನಮ್ಮನ್ನು ಇವರೆಲ್ಲ ನಾವು ದೊಡ್ಡವ್ರು ಮಾಡಿದ್ವಿ, ಭುಜ ಮೇಲೆ ಎತ್ಕೊಂಡು ಹೊರ್ಕೊಂಡು ಓಡಾಡಿದ್ವಿ, ಬೀದಿ ಬೀದಿ ತಿರುಗಿದ್ವಿ, ಇಡೀ ಹೋಬ್ಳಿಯಲ್ಲಿ ಊಟ ಇಲ್ಲ, ಸಂತೆಯಲ್ಲಿ ಬೋಂಡ ತಿಂದಿದ್ದೀವಿ ನಾವು. ನಮ್ಗೆ ಹೊಟ್ಟೆ ಉರಿಯುತ್ತೆ ಇವತ್ತು. ಬಚ್ಚೇಗೌಡ್ರನ್ನ ಚಾಕ್ ಆಗಿದವರೆಲ್ಲ ಇವತ್ತು ಹಿಂದೆಗಡೆ ಇದ್ದಾರೆ ಇವತ್ತು. ನಮ್ಗೆ ಹೊಟ್ಟೆ ಉರಿಯುತ್ತೆ ಸ್ವಾಮಿ. ನಾವು ಪಕ್ಷಕ್ಕೆ ದುಡ್ದೋರು ಇವತ್ತು ಯಾವನತ್ತ ಹತ್ತು ಪೈಸೆ ನಾವು ತಿಂದೋರಲ್ಲ. ನಾವು ಪಕ್ಷಕ್ಕೆ ನಾವು ನಿಷ್ಠ ಕಾರ್ಯಕರ್ತರು. ನಾವು ಐವತ್ತು ವರ್ಷ ದುಡ್ದಿದ್ದೀವಿ ಇವತ್ತು. ಮೊನ್ನೆ ಶಾಸಕರ ಮನೆ ಎದುರಿಗೆ ಹೋಗೋದಕ್ಕೆ ಇವ್ರು ನಮ್ಮನ್ನೆಲ್ಲ ಕರೆದಿದ್ದಾರೆ ಇವತ್ತು. ನಮ್ಮ ಮನೆ ಚುನಾವಣೆಯಲ್ಲಿ ಮಾಡಿದ ಸಂತೋಷ, ನಮ್ದು ಅಭ್ಯಂತರ ಇಲ್ಲ ಇವತ್ತು.
ಶಾಸಕರ ಮನೆ ಹತ್ರಕ್ಕೆ ಹೋಗಿದ್ವಿ,
ಮಾ ಶರತ್ ಬಚ್ಚೇಗೌಡರು ಮನೆ ಯಾರು ರೀ? ಶರತ್ ಬಚ್ಚೇಗೌಡರು ನಮ್ಮ ಶಾಸಕರು ರೀ, ಕಾಂಗ್ರೆಸ್ ಶಾಸಕರು. ನೀವು ಹಿಂದ್ಗಡೆ ಬಂದು ಚಾಕ್ ಹಾಕಿದವ್ರು ನೀವೆಲ್ಲ. ಶರತ್ ಬಚ್ಚೇಗೌಡರು ಚಾಕ್ ಹಾಕಿದವ್ರು ನೀವು ಹಿಂದ್ಗಡೆ ಇರೋರು. ನಿಷ್ಠಾವಂತ ಕಾರ್ಯಕರ್ತರು ನಾವು ಇವತ್ತು. ಓಪನ್ ಆಗಿ ಹೇಳ್ತೀವಿ, ಚಾಲೆಂಜಾಗಿ ಹೇಳ್ತೀವಿ, ನಾವು ದುಡ್ದವ್ರಿ. ನಮ್ಮ ಹೊಟ್ಟೆ ಬಾ ನೋವು ನೋವಾಗುತ್ತೆ ನಮಗೆ. ಇವರು ಕೂಡ ಕೆಲಸಗಳು ಇವರು. ನಾವು ಸ್ವಂತ ಕೆಲಸಕ್ಕೆ ಹೋಗಿಲ್ಲ. ಅಮಾಯಕರು ಇವತ್ತು ಕಾ ಕಾರ್ಮಿಕರು, ಜ ಶಾಲೆ ಮಕ್ಕಳಿಗೆ ಬಸ್ ಇಲ್ಲ ರೀ, ಯಾರು ಕೇಳ್ತಾ ಇಲ್ಲ ಇವತ್ತು. ಕೃಷ್ಣಾರೆಡ್ಡಿ ಮುಖಾಂತರ ನಮ್ಮ ಮುಖಂಡರೆಲ್ಲ ಒಂದು ನೂರು ಜನ ಹೋಗಿದ್ದೀವಿ, ಶಾಸಕರ ಭೇಟಿ ಮಾಡ್ತೀವಿ. ಅವರು ನಮಗೆ ಸ್ಪಂದಿಸಿ, ಆಯ್ತಪ್ಪ ನೀವು ಏನು ಕೆಲಸ ಬೇಕು ನಾನು ಮಾಡ್ಕೊಡ್ತೀನಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟರು. ಬಸ್ ವಿಚಾರ ಇರ್ಬೋದು, ರಸ್ತೆ ವಿಚಾರ ಇರ್ಬೋದು, ಹಲವಾರು ವಿಚಾರಗಳು ನಾವು ಚರ್ಚೆ ಮಾಡಿದ್ವಿ ಶಾಸಕರ ಹತ್ರ.
ಹೋಗಿ ಬಂದಿದ್ದಕ್ಕೆ
ಹೋಗಿ ಬಂದಿದ್ದಕ್ಕೋಸ್ಕರ ಬಚ್ಚೇಗೌಡ್ರು ಇವತ್ತು ಅಲ್ಲಿ ಏ ಬರ ಅಂತ ಕರೆದ್ರು ಅವತ್ತು ಎಲ್ಲ ಇದ್ರು ಕೇಳಿ, ಏನೇ ಎಲ್ಲೋಗಿದ್ದು ಇಷ್ಟು ವರ್ಷ ನೀನು, ನಮ್ಮ ಹಿಂದಿಗೆ ಒಂದು ಮಾತು ಕೊಟ್ಟಿದ್ದೀವಿ, ನಾವು ಕಾಂಗ್ರೆಸ್ ಪಕ್ಷದವರು, ಶರತ್ ಬಚ್ಚೇಗೌಡರು ಬೆಂಬಲಿಗರು, ಯಾರು ಏನೇ ಮಾಡಲಿ ನಾವು ಕಾರ್ಯಕರ್ತಲ್ಲ ಅವ್ರ ಹಿಂದ್ಗಡೆ ಇರ್ತೀವಿ, ಅವ್ರ ಬೆಂಬಲ ಕೊಡ್ತೀವಿ. ಇವತ್ತು ಅವ್ರ ಬೆಂಬಲದಿಂದ ನಮ್ಮ ಶ್ರೀನಿವಾಸ್ ಅವರು ಇವತ್ತು ನಿಧಿ ಆಯ್ಕೆ ಆಗಿದ್ದಾರೆ, ಅವರು ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿ ಬಂದಿದ್ದ ಎಲ್ಲ ನನ್ನ ಮಿತ್ರರು ಇವತ್ತು ಎಲ್ಲ ನಮ್ಮ ಹಿಂದೆ ಇದ್ದಾರೆ ಇವತ್ತು. ಇವತ್ತೆಲ್ಲ ಪಕ್ಷಕ್ಕೆ ದುಡ್ದೋರ್ರಿ, ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ದುಡ್ದು ರಕ್ತ ಹರಿಸಿದ್ವಿ ನಾವು ಇವತ್ತು, ನಾವು ಲೆಕ್ಕಕ್ಕಿಲ್ಲ. ಇವತ್ತು ಶಾಸಕರ ಹತ್ರ ಹೋಗ್ಬಿಟ್ಟು ಅಂದ್ಬಿಟ್ಟು ಅವರಿಗೆ ಇವತ್ತು ಅಲ್ಲಾಡ್ತಾ ಇದೆ ಇವತ್ತು. ನಿಷ್ಠಾವಂತ ಕಾರ್ಯಕರ್ತರು ನಾವು ಇವತ್ತು, ಪಕ್ಷದಲ್ಲಿ ದುಡ್ದೋರು ನಾವು ಇವತ್ತು. ಇವ್ರು ಹಿಂದೆ ಚಾಕ್ ಹೋಗಿದವ್ರು ಇವತ್ತು ಅವ್ರಿಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ, ಇಡೀ ಹೋಬಳಿಯಲ್ಲಿ ಗೊತ್ತಿದೆ. ನಮ್ಮ ಹತ್ರ ಹಣ ಇಲ್ಲ, ದುಡ್ಡಿಲ್ಲ, ನಮ್ಮ ಜನಬಲ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ. ಶಾಸಕರ ಮೇಲೆ ಅಭಿಮಾನ ಮಾಡ್ಕೊಂಡು ನಾವು ಹೋಗಿದ್ದೀವಿ. ಅದಕ್ಕೋಸ್ಕರ ನಮ್ಮನ್ನು ಇವತ್ತು ತಿರಸ್ಕಾರ ಮಾಡಿದ್ರೆ ಸಂತೋಷ, ಅವ್ರು ಚೆನ್ನಾಗಿರಲಿ, ಊರ ಅಭಿವೃದ್ಧಿಗೋಸ್ಕರ ಅಭಿವೃದ್ಧಿಗೋಸ್ಕರ ನಾವಿದ್ದೀವಿ.
ಹೇಳ್ಬಿಟ್ಟು ಹೋಗ್ಬೇಕಂತ.
ನಮ್ಮನ್ನು ಕೇಳ್ಬಿಟ್ಟು ಯಾಕೆ ಹೋಗಿಲ್ಲ ಅಂದ್ರೆ ಏನು ರೀ, ರಾಜಕಾರಣ ಇದು ನಿಂತು ನೀರಲ್ಲ, ರಾಜಕಾರಣ ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ. ರಾಜಕಾರಣ ಇದೇನು ಯಾರಪ್ಪಂದು ಸತ್ತಲ್ಲ ಇದು, ಇದೆಲ್ಲ ಜನಗಳ ಅಭಿಮಾನ, ಜನರಿಂದನೇ ಅವರೆಲ್ಲ ಮುಖಂಡರಾಗಿರೋದು ಇವತ್ತು. ನಾವು ಹೇಳಿದ್ವಿ, ಎರಡು ವರ್ಷ ವರ್ಷದ ಹಿಂದ್ಗಡೆ ಹೇಳಿದ್ವಿ, ನೋಡ್ರಿ ನೀವು ಹಿಡಿತಾ ಇದ್ದೀರಾ, ನೀವು ನೀವು ಕಾರ್ಯಕರ್ತರು ಯಾಕೆ ಗ್ರಾಮ ಪಂಚಾಯತ್ ಯಾಕೆ ಸೋಲ್ರಿ, ನೀವು ಕರ್ತೀರಿ ಎಲ್ಲರನ್ನು ಕರೆಸ್ಬಿಟ್ಟು ಮೀಟಿಂಗ್ ಮಾಡಿರಿ, ಯಾರು ತಪ್ಪು, ಕಾರ್ಯಕರ್ತರ ತಪ್ಪ, ನಾಯಕರ ತಪ್ಪ, ಯಾರು ತಪ್ಪು ಅಂತೇಳಿ ಯಾರನ್ನು ಕೇರ್ ಮಾಡಿಲ್ಲ. ಮಾಡೋದೆಲ್ಲ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಜನ ತಿರಸ್ಕಾರ ಮಾಡಿದ್ದಾರೆ, ಎಂ ಪಿ ಎಮ್ ಎಲ್ ತಿರಸ್ಕಾರ ಮಾಡಿದ್ರೆ ಎಮ್ ಎಲ್ ಎಲೆಕ್ಷನ್ ಶಾಸಕರು ಒಬ್ಬರು ಒಳ್ಳೆಯವರು, ಒಳ್ಳೆಯ ನಾಯಕರು, ವಿದ್ಯಾವಂತರು, ವಿದೇಶದಲ್ಲಿದ್ದವರು ಇವತ್ತು ನಾಯಕರಂತೇಳಿ ಬೆಂಬಲ ಮಾಡಿ ಓಟ್ ಹಾಕಿ ಅವರು ಐಮತ ಕೊಟ್ಟಿದ್ದು. ಎಲ್ಲ ಮುಖಂಡರದ್ದೇ ತಪ್ಪಿಲ್ಲಿ, ಯಾರನ್ನೂ ಬಿಡಲ್ಲ ಶಾಸಕರ ಥರ, ಇವರೇ ಹೋಗ್ಬೇಕು, ಯಾರನ್ನೂ ಬಿಡಲ್ಲ, ನಮ್ಮನ್ನು ಬಿಡ ತಳ್ಳಿಬಿಡ್ತಾರೆ ಆ ಕಡೆ. ರಾಮಸ್ವಾಮಿ ರೆಡ್ಡಿ ಅವರು ಅವರು ಹಿರಿಯರು, ನಮಗೆಲ್ಲ ಅವ್ರಿಗೆ ಗೊತ್ತು, ಇತಿಹಾಸ ಗೊತ್ತು ಅವರಿಗೆ, ಈ ಗ್ರಾಮ ಇತಿಹಾಸ ಗೊತ್ತು ರಾಮಸ್ವಾಮಿ ರೆಡ್ಡಿ ಅವರಿಗೆ. ಅವರು ಅವರಿಗೆಲ್ಲ ಇರೋದಾಗಿದ್ದವ್ರು ನಾನು. ಇವತ್ತು ನಾವು ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ನಾವು ಶರತ್ಗಳು ಬೆಂಬಲಿಗರೇ, ನಾವು ಅವ್ರಿಗೋಸ್ಕರ ನಾವು ಪ್ರಾಣ ಕೊಡೋಕೆ ಸಿದ್ಧವಾಗಿದ್ದೀವಿ. ನಾವು ತೀರ್ಮಾನ ಮಾಡಿಬಿಟ್ಟಿದ್ದೀವಿ. ಬೇರೆಯವ್ರ ಥರ ನಾವು ಚಾಕಾಗ್ಬಿಟ್ಟು ಆ ಕಡೆ ಅಧಿಕಾರಕ್ಕೆ ಆಸಕ್ಕೆ ಹೋಗಲ್ಲ. ನಾವು ಬಚ್ಚಗೌಡರು ಎರಡು ದಿವಸ ಇರೋದು, ಎಂ ಟಿ ಬೆತ್ತಿಗೆ ಎರಡು ದಿವಸ ಹೋಗೋದು, ಶರತ್ ಬಚ್ಚೇಗೌಡರಿಗೆ ಹೋಗೋದು, ನಾವು ಹಿಂಗೆ ಹೋಗೋರಲ್ಲ. ನಾವು ನಿಷ್ಠೆ ಎಲ್ಲಿರ್ತೀವಿ ಐವತ್ತು ವರ್ಷದಿಂದ ಹಾಗೆ ಇವತ್ತು ಶರತ್ ಬಚ್ಚೇಗೌಡರು ನಾವು ಇದ್ದೇ ಇರ್ತೀವಿ ಅಂತ ನಾನು ಘೋಷಣೆ ಮಾಡ್ತೀನಿ. ನಾವೆಲ್ಲ ಮುಖಂಡರು ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಮಸ್ಕಾರ. ನಾನು ಇದೇ ಗ್ರಾಮದ ರೈತ ಕುಟುಂಬ ಕುಟುಂಬದಲ್ಲಿ ಜನಿಸಿ ವಿಜಯ ಬ್ಯಾಂಕ್ನಲ್ಲಿ ಮೂವತ್ತಾರು ವರ್ಷಗಳ ಗ್ರಾಮೀಣಾಭಿವೃದ್ಧಿ ಸೇವೆ ಸಲ್ಲಿಸಿ ನಮ್ಮದೇ ಗ್ರಾಮದಲ್ಲಿ ನನ್ನ ಸೇವೆಯನ್ನು ಮುಂದುವರಿಸಬೇಕು ಅಂತ ನಿವೃತ್ತಿ ಜೀವನದಲ್ಲಿ ಒಂದು ಆಸೆ ಇಟ್ಕೊಂಡು ಸ್ವತಂತ್ರ ಅಭ್ಯರ್ಥಿಯಾಗಿ ಯಾವುದೇ ಪಕ್ಷದ ಬೆಂಬಲಿತನಾಗಿ ಅಲ್ಲದೆ ಸ್ವತಂತ್ರವಾಗಿ ಅಭ್ಯರ್ಥಿತ್ವ ಹಾಕಿದ್ದೆ. ರಾತ್ರಿ ಸುಮಾರು ಹನ್ನೆರಡು ಗಂಟೆವರೆಗೂ ವಿತ್ಡ್ರಾ ಮಾಡಿಕೊಳ್ಳೋ ದಿನಾಂಕದಂದು ಹನ್ನೆರಡು ಗಂಟೆವರೆಗೂ ನಮ್ಮ ಮನೆಯಲ್ಲಿ ಬಂದು ನಮ್ಮ ಮಗನಿರ್ಬೋದು, ಸೊಸೆ ಇರ್ಬೋದು, ಎಲ್ರಿಗೂ ತೊಂದರೆ ಕೊಟ್ಟು ನನ್ನ ನಾಮನಿರ್ದೇಶನವನ್ನು ವಾಪಸ್ ತಗೊಳ್ಳಿಕ್ಕೆ ಒತ್ತಡ ಮಾಡಿದರು. ಊರಿನ ಒಗ್ಗಟ್ಟನ್ನು, ಶ್ರೇಯಸ್ಸನ್ನು ಬಯಸಿ ನಾನು ಆ ನಾಮನಿರ್ದೇಶನವನ್ನು ಆದರೂ ಕೂಡ ತಗೊಂಡಿಲ್ಲ. ಫೋರ್ಸಿಬಲ್ಲಾಗಿ ನಮ್ಮ ನನಗೆ ಯಾರು ಸೂಚಿತ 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 ಅಭ್ಯರ್ಥಿಯ ಕಡೆಯಿಂದ ಸೈನ್ ಮಾಡಿಸ್ಕೊಂಡು ನನ್ನ ಅಭ್ಯರ್ಥಿತ್ವವನ್ನು ಅನೂರ್ಜಿತಗೊಳಿಸಲು ವ್ಯರ್ಥ ಪ್ರಯತ್ನ ಮಾಡಿದರು.
ಫೋನ್ ಮಾಡಿ ಹೇಳಿದ್ರು, ಆಮೇಲೆ
ಮಾರನೇ ದಿವಸ ಕೂಡ ಫೋನ್ ಫೋನ್ ಕೂಡ ಮಾಡಿದರು.
ಅಲ್ಲ, ನಾನೇ ಫೋನ್ ಮಾಡಿ ಹೇಳಿದೆ ಅಂತ ಹೇಳಿ ಸರ್.
ಮುಖಂಡರೆಲ್ಲ ಫೋನ್ ಮಾಡಿದಾಗ ನಾನು ಊರಿನ ಹಿತದೃಷ್ಟಿಯಿಂದ ವಿತ್ಡ್ರಾ ಮಾಡಿಕೊಂಡಿದ್ದೆ.
ಪ್ರಿನ್ಸಿಪಲ್ ಹಂಗೇನೆ
ಮಾರನೇ ದಿವಸ ಆಫೀಸರು ನನ್ನ ಸೈನ್ ಇಲ್ದಿರ ಮಾಡಿದರು ಅಂತ ಹೇಳ್ಬಿಟ್ಟಿದ್ದು ಮಾಡಿದರು ಅಂತೇಳಿ ಅದನ್ನು ರ್ಯಾಟಿಫಿಕೇಷನ್ಗೆ ಮತ್ತೆ ಒಂದು ಲೆಟರ್ ತೊಗೊಂಡು ಬಂದು ಬಲವಂತವಾಗಿ ಒತ್ತಡದಿಂದ ಸೈನ್ ಹಾಕ್ಸ್ಕೊಂಡಿದ್ದಾರೆ.
ಎಲ್ಲ ಮಾತು ಅಧ್ಯಕ್ಷರಿಗೆ ನಮಗೆ
ನಂದು ಒಂದೇ ಉದ್ದೇಶ, ಸಹಕಾರ ಸಂಘಕ್ಕೆ ಸೇವೆ ಮಾಡಬೇಕು, ನನ್ನ ಅನುಭವನ ಈ ನಮ್ಮ ಸಂಘದ ಅಭಿವೃದ್ಧಿಗೆ ಬಳಸಬೇಕು ಅನ್ನೋ ಸದುದ್ದೇಶದಿಂದ ನಾನು ಎಲೆಕ್ಷನ್ ನಾಮಿನೇಷನ್ ಹಾಕಿದ್ದೆ. ಅದನ್ನು ವಿತ್ಡ್ರಾ ಮಾಡಿಸಿ ಕಡೆಗೆ ನನ್ನ ಎರಡು ದಿವಸದಿಂದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ನನಗೆ ಒಂದು ಕರ್ಟಸಿಗಾದರೂ ಒಂದು ಫೋನ್ ಮೂಲಕ ಕೂಡ ತಿಳಿಸಿಲ್ಲ.
ನಾಲ್ಕು ಕೆ ಜಿ
ಆ ವ್ಯಕ್ತಿ ನಮ್ಮ ನಮ್ಮ ಮನೆಗೆ ಬಂದಿದ್ದಂಥ ವ್ಯಕ್ತಿ ನಮ್ಮ ಬಂಧುವೇ ಇರ್ತಾರೆ, ಹತ್ತಿರದ ಬಂಧುವೇ ಇರ್ತಾರೆ.
ಹೆಸರು ಹೇಳಿ ಸರ್, ಯಾರು ಯಾರು ಬಂದಿದ್ರು?
ಬೇಡ, ಅವ್ರ ಹೆಸರು ನಾನು ಹೇಳೋದು ಇಷ್ಟು ಎಲ್ರಿಗೂ ಅರ್ಥ ಆಗುತ್ತೆ. ಸೊ ಅವರು, ನಾನು ನಿನ್ನೆ ಮುತ್ಸಂದ್ರ ಗ್ರೂಪಲ್ಲಿ ಒಂದು ಕೊಟೇಶನ್ನು ಕೂಡ ಹಾಕಿದ್ದೆ. ಇವತ್ತಿನ ಎಲೆಕ್ಷನ್ಗಳು ಎಲೆಕ್ಷನ್ಗಳೆಲ್ಲ ಸೆಲೆಕ್ಷನ್ನು, ಬ್ಯಾಕ್ ಡೋರಿಂದ ಎಂಟ್ರಿ ಆಗಿ ಸೀಟ್ ಅಂತ ಪಡ್ಕೊಂಡಂಥ ವ್ಯಕ್ತಿಗಳು ಅದು ಅಧಿಕಾರದ ದುರುಪಯೋಗ ಮಾಡಿಕೊಂಡು ಎಮ್ ಎಲ್ ಎಗಾಗಿರ್ಬೋದು, ಎಂ ಪಿಗಾಗಿರ್ಬೋದು ತಪ್ಪು ಸಂದೇಶ ಸರ್ ರವಾನಿಸ್ತಾ ಇದ್ದಾರೆ. ಇಲ್ಲಿರುವ ಸಾರ್ವಜನಿಕರು, ನಿಜವಾದ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇರುವಂಥ ವ್ಯಕ್ತಿಗಳು, ಅವ್ರನ್ನ ಅವ್ರನ್ನೆಲ್ಲರನ್ನೂ ನೆಗ್ಲೆಕ್ಟ್ ಮಾಡಿಬಿಟ್ಟು ಕೆಲವೇ ಸೀಮಿತ ವ್ಯಕ್ತಿಗಳನ್ನ ಕರ್ಕೊಂಡೋಗಿ ಅವ್ರ ಕಾರಣ ಕೊಡೋದು, ನೀವು ಎಮ್ ಎಲ್ ಎನ್ ಮೀಟ್ ಆಗ್ಲಿಕ್ಕೆ ಹೋದಾಗ ನಮಗೆ ಹೇಳಿದ್ದೀರಾ. ಎಮ್ ಎಲ್ ಎನ್ ಮೀಟ್ ಆಗಲಿಕ್ಕೆ ಪ್ರತಿಯೊಬ್ಬ ಓಟು ಮತದಾರನು ಕೂಡ ಹಕ್ಕಿದೆ. ಅವ್ರ ಕಷ್ಟ ಸುಖಗಳಿರ್ಬೋದು, ಸಾಂಘಿಕವಾಗಿರ್ಬೋದು, ವೈಯಕ್ತಿಕವಾಗಿರ್ಬೋದು, ಮೀಟ್ ಆಗುವಂಥ ಪ್ರತಿಯೊಬ್ಬನಿಗೂ ಹಕ್ಕಿದೆ. ಯಾಕಂದರೆ ಎಮ್ ಎಲ್ ಎ ನಮ್ಮ ಎಮ್ ಎಲ್ ಎ ಆಗಲಿಕ್ಕೆ ನಮ್ಮ ಪ್ರತಿಯೊಬ್ಬರ ಓಟು ಕೂಡ ಬಿದ್ದಿರುತ್ತೆ. ಸೊ ಈ ಸಂಕುಚಿತ ಬುದ್ಧಿಯ ಹೇಳಿಕೆಗಳೆಲ್ಲ ಕೇಳಿ ಬರ್ತಾ ಇದೆ. ಇದನ್ನು ಆದಷ್ಟು ಬೇಗ ಎಲ್ಲರನ್ನೂ ಒಳ್ಳೆಯದಾಗಿ ಇದು ಮಾಡಿ ಆ ಮನೋಭಾವನೆಯನ್ನು ಪರಿವರ್ತನೆ ಮಾಡಿಕೊಂಡು ಎಲ್ಲರನ್ನು ಒಗ್ಗಟ್ಟಾಗಿ ತಗೊಂಡೋಗಿ ಊರನ್ನು ಒಗ್ಗಟ್ಟಾಗಿ ಇರಿಸಬೇಕು ಅಂತ ದೇವರಲ್ಲಿ ಅವ್ರಿಗೆ ಒಳ್ಳೆ ಬು ಸದ್ಬುದ್ಧಿ ಕೊಡಲಿ ಅಂತ ಪ್ರಾರ್ಥಿಸ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.